ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಪಾಕಿಸ್ತಾನಕ್ಕೆ ಅಷ್ಟದಿಗ್ಬಂಧನ ಹಾಕುತ್ತಾ ಭಾರತ. ಭಾರತದಲ್ಲಿ ಪಾಕ್ ಸಿನಿಮಾ ಬ್ಯಾನ್ ಮಾಡುವ ಸಾಧ್ಯತೆಗಳಿದಾವೆ. ಸಿನಿಮಾಗಳು ಬ್ಯಾನ್ ಆದರೆ ಪಾಕ್ಗೆ ಮತ್ತಷ್ಟು ಸಂಕಷ್ಟ ಎದುರಾಗೋದು ನಿಶ್ಚಿತ. ನೋಡಿ, ಇದು ಆರ್ಥಿಕ ಹೊಡೆತ ಅಂತ ಹೇಳ್ತಾರೆ ಇದನ್ನ. ಈಗ ನಾವು ಹೆಂಗೆ ಹೊಡೆದು ಏರ್ ಸ್ಟ್ರೈಕ್ ಮಾಡ್ತೀವಲ್ವ ಅಲ್ಲಿ ಹೋಗಿ, ಇದು ಫೈನಾನ್ಷಿಯಲಿ ಸ್ಟ್ರೈಕ್. ಇದು ಅಂದರೆ ದಿವಾಳಿ ಮಾಡೋದು, ಕಡಿವಾಣ ಹಾಕುವುದು. ಈಗಾಗಲೇ ಪಾಕ್ ಆರ್ಥಿಕ ಸಂಕಷ್ಟದಲ್ಲಿದೆ. ಊಟಕ್ಕೆ ಗತಿ ಇಲ್ಲ ರೀ ಅವ್ರಿಗೆ, ಕುಡಿಯೋಕೆ ನೀರು ಗತಿ ಇಲ್ಲ, ಭಿಕ್ಷೆ ಪಾತ್ರೆ ಎತ್ಕೊಂಡು ತಿರುಗಾಡ್ತಾ ಇದೆ, ಸಾಲ ಕೊಡಿ, ಚೀನಾಗೆ ಸಾಲ ಕೊಡಿ ಅಂತೇಳಿ. ಅಂಥ ಪರಿಸ್ಥಿತಿ ಪಾಕಿಸ್ತಾನದಲ್ಲಿ ವಾಸ್ತವವಾಗಿ. ಈಗ ಸಿನಿಮಾ ಬ್ಯಾನ್ ಮಾಡಿದರೆ ಮತ್ತಷ್ಟು ಆರ್ಥಿಕವಾದಂಥ ಹೊಡೆತ ಬೀಳುತ್ತೆ. ಪಾಕ್ ಸಿನಿಮಾ ನೋಡ್ರು ಭಾರತದಲ್ಲಿ ಇದ್ದಾರಾ ಅಂತ ನೀವು ಕೇಳ್ಬೋದು. ಇದಾರೆ ರೀ, ಪಾಕಿಸ್ತಾನಕ್ಕೆ ಜೈ ಜೈಕಾರ ಹಾಕೋರು ಇದ್ದಾರೆ, ಇನ್ನು ಸಿನಿಮಾ ನೋಡ್ರು ಸಿಗಲ್ವಾ ನಮ್ಮಲ್ಲಿ? ಹಾಗಾಗಿನೇ ಇಲ್ಲೂ ಇದ್ದಾರೆ, ಪಾಕ್ ಪ್ರೇಮಿಗಳಿದ್ದಾರೆ. ಈಗ ಅವರ ಸಿನಿಮಾಗಳನ್ನ ನಿಲ್ಲಿಸ್ಬಿಟ್ರೆ ಕಂಪ್ಲೀಟ್ ಆಗಿ ಆರ್ಥಿಕವಾಗಿ ಅವ್ರಿಗೆ ಹೊಡೆತ ಕೊಟ್ಟಂಗಾಗುತ್ತೆ. ಈಗಾಗಲೇ ಒಂದೊಂದೇ ಒಂದೊಂದೇ ಸಂಬಂಧಗಳು ಕಳಿಸ್ತಾ ಇದ್ದಾವೆ, ರಾಜತಾಂತ್ರಿಕವಾಗಿ ಹೊಡೆತವನ್ನು ಕೊಡ್ತಾ ಇದ್ದಾರೆ. ಈ ಸಿನಿಮಾವನ್ನು ಸ್ಥಗಿತ ಮಾಡಿದರೆ ಇದು ಅವರ ಆರ್ಥಿಕತೆ ಮೇಲೆ ಪರಿಣಾಮವನ್ನು ಬೀರುತ್ತೆ.